ಮೂರು ವರ್ಷದಿಂದನೂ ಆಗ್ತಿದೆ ಅಂತ ಹೇಳಿ ಜಲ್ಲಿ ಹಾಕಿ ಎಷ್ಟು ವರ್ಷ ಆಗ್ತಿದೆ. ಮಕ್ಕಳು ಶಾಲೆ ಹೋಗಿ ಬರೋದೇ ಕಷ್ಟ. ಎಲ್ಲ ಹುಡುಗರು ಮಕ್ಕಳು ಎಲ್ಲೆಲ್ಲ ತಗೊಂಡೋಗಿ ಬಿಟ್ಟಂಗಾಗಿದೆ, ಯಾರ್ಯಾರ ಮನೆಗೆ ಬಿಟ್ಟಂಗಾಗಿದೆ.
ನಾವು ಸಹ ಲಾಸ್ಟ್ ಟೈಮ್ ಬಿದ್ದು ಕೈಯೆಲ್ಲ ಇದಾಗಿದೆ, ಅಷ್ಟು ಪರಿಸ್ಥಿತಿ ಉಂಟು.
ಆಚೆ ಬಾಳೆಹೊಳೆ ರೋಡ್ ಓಡ್ತಾರೆ, ಅಲ್ಲಿ ರಾಜಕೀಯದಲ್ಲಿ ಓಡ್ತಾರೆ.
ಅಲ್ಲಿ ಚೆನ್ನಾಗಿದೆ, ಆ ಕಡೆ
ಇದನ್ನು ಮಾತ್ರ ಯಾರನ್ನು ಕೇರ್ ಮಾಡ್ತಾ ಇಲ್ಲ.
ನಮ್ ಗ್ರಾಮಸ್ಥರು ಒಂದು ನೀರಿಂದು ಒಂದು ರೋಡಿಂದ ಮಾಡ್ಕೊಡಿ ಅಂತ ಹೇಳಿ ಅವ್ರು ಅಷ್ಟು ಮಾಡಕ್ ಆಗಲ್ ಮೇಲೆ ಮತ್ತೆ ಏನಕ್ಕೆ ಓಟ್ ಕೇಳಕ್ ಬರ್ತಾರ, ನಮ್ದು ಅದೇ ಒಂದು ಪ್ರಶ್ನೆ.
ಇವತ್ತು ಪ್ರಥಮ ಹೆಜ್ಜೆ ಇಟ್ಟಿದ್ದೀವಿ, ಇದು ಕೊನೆಯವರೆಗೂ ನಮ್ಮ ಹೋರಾಟ ನಡೆದೇ ನಡೆಯುತ್ತೆ.
ಸುಮಾರು ವರ್ಷಗಳಿಂದ ಮೂಲಭೂತ ಸೌಕರ್ಯವಾದ ಸರಿಯಾದ ಸಂಪರ್ಕ ರಸ್ತೆ, ಕುಡಿಯುವ ನೀರು ಇಲ್ಲದೆ ಗ್ರಾಮಸ್ಥರು ಪರದಾಡುತ್ತಿರುವಂತಹ ಪರಿಸ್ಥಿತಿ Chikkamagaluru ಜಿಲ್ಲೆ ಕಳಸ ತಾಲೂಕಿನ ಇಡಕಣಿ ಮರಸಣಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಾಳೆಕಾನ್, ಇಂಚಳ್ಳಿ, ಟಾಂಕಿಕಾಡು, ಕೆರೆಮನೆ, ಅಂಕೋಲಮನೆ, ಬಂಗಾರ್ಕುಡಿಗೆ, ಹೊಳೆಬಾಗಿಲು, ಯಡಿಯೂರು, ಕೆ ಕೆಳಗೂರು, ಹೊಸತೋಟ ಇನ್ನು ಹಲವು ಗ್ರಾಮಗಳಿಗೆ ಸಂಪರ್ಕ ರಸ್ತೆಯಲ್ಲಿ ಸಂಚರಿಸುವ ಗ್ರಾಮದ ಜನರು ಹರಸಾಹಸ ಪಡುತ್ತಿದ್ದಾರೆ. ಈ ಗ್ರಾಮದ ಜನರು ಹಲವಾರು ಬಾರಿ ಗ್ರಾಮ ಪಂಚಾಯಿತಿಗೆ, ಕ್ಷೇತ್ರದ ಶಾಸಕರಿಗೆ ಮನವಿ ಸಲ್ಲಿಸಿದರೂ ಯಾವುದೂ ಪ್ರಯೋಜನವಾಗಿಲ್ಲ. ಈಗಿನ ಸರ್ಕಾರ ಬಂದು ಕೆಲವು ವರ್ಷಗಳ ನಂತರ ರಸ್ತೆಗೆ ಜಲ್ಲಿಯನ್ನು ಹಾಕಿ ಹೋದ ಗುತ್ತಿಗೆದಾರ ನಾಪತ್ತೆಯಾಗಿದ್ದಾನೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಾವು ನೋಡ್ದಂಗೆ ದೂರ ಬೇಡ, ನಮ್ಮ ಕಳಸ ಹೋಬಳಿಲೆ ಕಳಸದಲ್ಲಿ ಅಲ್ಲಿ ಅಲ್ಲಿಗೆಲ್ಲ ಎಷ್ಟೋ ವರ್ಷದಿಂದ ಟಾರ್ ರೋಡ್ ಆಗ್ತಿದ್ದು, ಸಿಮೆಂಟ್ ರೋಡ್ ಆಗಿದಾವೆ, ಎಲ್ಲ ರೋಡು ಆಗಿದೆ, ಹೆಮ್ಮಕ್ಕಿಲ್ ಆಗಿದಾವೆ, ಈ ಕಡೆ ಮರ್ಸಣಿಗೆಲ್ಲ ಆಗಿದೆ, ಮರ್ಸಣಿಗೆಲ್ಲ ಆಗಿದೆ. ನಮ್ಮೂರು ಒಂದು ಏನು ನಮ್ಗೆ ಇಲ್ದಿದ್ರೆ ಹೇಳಿ, ನಿಮ್ಮ ನಿಮ್ಮ ಓಟು ಬೇಡ ಮಾರೆ, ನಿಮ್ಮ ಊರಿಗೆ ಕೆಲಸನೂ ಬೇಡ ಅಂತ ಹೇಳಿದ್ರು ಪರವಾಗಿಲ್ಲ. ಅಥವಾ ನೀವು ಅಲ್ಲಿ ಸ್ಥಳಾಂತರ ಮಾಡ್ತಾರಲ್ಲ, ಹಾಗೆ ಸ್ಥಳಾಂತರ ಮಾಡ್ತಾರಲ್ಲ, ನಮ್ಮನ್ನೆಲ್ಲ ತಗೊಂಡೋಗಿ ಅತ್ಲಾಗಿ ಎಲ್ಲಾದ್ರೂ ಹಾಕ್ತಿದ್ರು ಹಾಕ್ಲಿಬೇಕಾದ್ರೆ ನಮ್ಗೆ ಅಷ್ಟು ರೋಷ ಹೋಗಿದೀವಿ. ನಮ್ಗೆ ಯಾಕಾಗಲ್ಲ ಅಂತ ನಮ್ಗೆ ಗೊತ್ತಿಲ್ಲ.
ಕೇಳಿದ್ರೆ ಟೆಂಡರ್ ಏನ್ ಹೇಳ್ತಾರೆ, ನೀವೇನ್ರಿ ಕೇಳೋಕೆ ಅಂತಾನೆ.
ಯಾರ್
ಹಾ ಹೋದ್ ಸರ್ತಿ ಹಾಗೆ ಅವನದು ಕೇಳಿದ್ರೆ
ಲಾಸ್ ಅಲ್ಲಿ ಇದಾರೆ, ಹಂಗೆ ಹಿಂಗೆ ಅನ್ನೋದು.
ಟೆಂಡರ್ ಇಲ್ಲ ರೀ.
ಇಲ್ಲಿ ರಸ್ತೆ ಸಂಪರ್ಕ ಸರಿ ಇಲ್ಲದ ಕಾರಣ ಅನಾರೋಗ್ಯ ಪೀಡಿತ ಎರಡು ಕುಟುಂಬಗಳು ಊರನ್ನೇ ಬಿಟ್ಟು ಹೋಗಿದ್ದಾರೆ. ಅವರಿಗೆ ಇಲ್ಲಿ ಯಾಕಂದ್ರೆ ಆಂಬುಲೆನ್ಸ್ ಬಂದ್ರು ಹೋಗಂಗಿಲ್ಲ.
ಟೆಂಡರ್ನವರಿಗೆ ಲಾಸ್ಟ್ ಒಂದಿನ ನಾನು ಫೋನ್ ಮಾಡಿದೆ, ಏನು
ಎರಡು ಕುಟುಂಬದವರು ಊರು ಬಿಟ್ಟು ಹೋಗಿ ಅವರು ಈಗ ಮಂಗಳೂರಿನಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಊರಿನ ರಸ್ತೆಯನ್ನು ಎಲ್ಲಾ ಮುಖಂಡರು ಸೇರ್ಕೊಂಡು ಒಳ್ಳೆ ರೀತಿಯಲ್ಲಿ ನಮಗೆ ಮುಗಿಸಿಕೊಡ್ಬೇಕು ಈ ವರ್ಷ ಆದಷ್ಟು ಬೇಗ.
ಅಲ್ಲ, ಈ ಮಳೆಗಾಲ ಈಗ ಮಳೆಗಾಲ ಇನ್ನು ಅವನ ಕೆಲಸ ಶುರು ಮಾಡದೆ ಇನ್ನ ಹದಿನೈದು ದಿವಸ ಒಳಗೆ ಮುಗಿಸ್ಬೇಕು.
ಎಲ್ಲ ಕಡೆ
ಇಲ್ಲಾಂದ್ರೆ ನಂತರ ಮಳೆಗಾಲ ಶುರು ಆದ್ರೆ ಡಾಂಬರ್ ಆಗೋದಿಲ್ಲ.
ನಿಲ್ಸೆ ನಿಲ್ಸೆ ಹೋಯ್ತು, ನಿಲ್ಸೆ ಹೋಯ್ತು. ಈಗ ನೋಡಿ ಈ ತರ ಕಾಮಗಾರಿ
ಕಾಂಟ್ರಾಕ್ಟರ್ಗೆ ಲಾಸ್ಟ್ ಒಂದ್ ಟೈಮ್ ಕೇಳಿದೆ, ಮಾಡ್ತೀರಿ ನೀವು ಮಾಡ್ದಿದ್ರೆ ನಾವು ಸ್ಟ್ರೈಕ್ ಮಾಡಿ, ನೀವು ಸ್ಟ್ರೈಕ್ ಮಾಡಿದ್ರೆ ಒಳ್ಳೇದು, ನಂದು ಹಳೆ ಬಿಲ್ ಆದ್ರೂ ಬರುತ್ತೆ ನೋಡ್ತೇನೆ ಅಂತ ಹೇಳ್ತಿದ್ದಾರೆ. ನಾವ್ ಏನ್ ಹೇಳೋದು, ನೀವು ಮಾಡಿದ್ರೆ ಒಳ್ಳೇದು.
ಅಂತ ಹೇಳಿದ್ರು.
ಸಾವಿರಾರು ಜನರು ಓಡಾಡುವ ರಸ್ತೆಯಾಗಿದ್ದು, ಈ ರಸ್ತೆ ಬಗ್ಗೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇವೆ. ಆದರೆ ಏನೂ ಪ್ರಯೋಜನವಾಗಿಲ್ಲ. ನಮ್ಮ ಗ್ರಾಮಗಳಿಗೆ ಜಲಜೀವನ್ ಎಂಬ ಕೇಂದ್ರ ಸರ್ಕಾರದ ಸ್ಕೀಮಿನಡಿಯಲ್ಲಿ ನೀರಿನ ಪೈಪನ್ನು ಅಳವಡಿಸಿದ್ದಾರೆ. ಆದರೆ ನಮ್ಮ ಗ್ರಾಮಗಳಿಗೆ ನೀರು ಬರ್ತಾ ಇಲ್ಲ. ಸರ್ಕಾರದ ಹಣವನ್ನು ಅಧಿಕಾರಿಗಳು ಲೂಟಿ ಮಾಡುತ್ತಿದ್ದಾರೆಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಸರ್, ಇದು ನೋಡಿ, ನಮಗೆ ಇದು ರೋಡ್ ತುಂಬಾ ದಿವಸ ನಮ್ಗೆ ಗಾಡಿ ಯಾವ್ದು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ರೋಡ್ ಬಂದಿದೆ. ಓಟ್ ಬರುವಾಗ ಎಲ್ಲ ಜನ ಬರ್ತಾರೆ ಓಟ್ ಕೊಡಿ ಅಂತ ಹೇಳಿ. ಓಟ್ ಕೊಡಿ ಗೆದ್ರು ಇನ್ನೂ ಯಾರು ಬಂದಿಲ್ಲ, ರೋಡ್ ಆಗ್ತಿಲ್ಲ. ಈ ರೋಡ್ ನೋಡಿ, ಇಲ್ಲಿ ಹೊಂಡ ಬಿದ್ದಿದೆ, ಇಲ್ಲಿ ಗ್ರಾಮಸ್ಥರೆಲ್ಲ ಮುಚ್ಚಿರೋದು. ಇದು ರೋಡ್ ನೋಡಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಮೊನ್ನೆ ಲಾರಿ ಬಂದು ಸಿಕ್ಕಾಕೊಂಡು ಇಲ್ಲಿ ಟ್ರ್ಯಾಕ್ಟರ್ ಎಳ್ದಿರೋದು ಈ ರೋಡ್ ಅನ್ನ. ಇಷ್ಟುವರೆಗೂ ಇದು ಮೂರು ಪಂಚಾಯತಿಗೆ ಬರುತ್ತೆ ನಮಗೆ. ಮರ್ಸಣಿಗೆ, ಈ ಕಡೆ ಕಳಸ, ಈ ಕಡೆ ಹಿರೇಬೈಲು, ಬಾಳೆಹಳ್ಳೆ, ಮೂರು ಪಂಚಾಯತ್, ಇಡ್ಕಣಿ, ಮೂರು ಪಂಚಾಯತಿಗೆ ಬರುತ್ತೆ ಇದಕ್ಕೆ. ಆದ್ರೂ ಈ ರೋಡ್ ಇಷ್ಟು ತನಕ ಯಾರು ಮಾಡ್ತಾ ಇಲ್ಲ ಸರ್. ಮಕ್ಕಳಿಗೆಲ್ಲ ಬಾರಿ ತುಂಬಾ ತೊಂದರೆ ಇದೆ. ತುಂಬಾ ಅಂದ್ರೆ ಮಕ್ಕಳು ಶಾಲೆ ವಿದ್ಯಾಭ್ಯಾಸನೇ ಆಗ್ತಾ ಇಲ್ಲ ಅವರಿಗೆ. ಎಲ್ಲಾ ಕೇಳಿದೀವಿ, ರೋಡ್ ಆಗ್ತಿದೆ ಆಗ್ತಿದೆ ಅಂತ ಹೇಳಿ ಎಷ್ಟು ಮೂರು ವರ್ಷದಿಂದನೂ ಆಗ್ತಿದೆ ಅಂತ ಹೇಳಿ ಜಲ್ಲಿ ಹಾಕಿ ಎಷ್ಟು ವರ್ಷ ಆಗ್ತಿದೆ? ಮೂರು ವರ್ಷದಿಂದ ಶುರು ಮಾಡಿ ನೋಡಿ, ಇಟ್ಟಚಿ ನೋಡಿ ಅಲ್ಲಿ ಇದೆ. ಎಷ್ಟು ವರ್ಷ ಎಷ್ಟು ತಿಂಗಳಾಯ್ತು ಇಟ್ಟಚಿ ನಿಂತು? ಅದು ಯಾವಾಗ ಇವತ್ತಾಗುತ್ತೆ ನಾಳೆ ಆಗುತ್ತೆ? ಮಳೆಗಾಲದಲ್ಲಿ ನಾವು ಏನ್ ಮಾಡೋದು? ಈಗ ಮಳೆಗಾಲ ಬಂತು, ಎರಡು ತಿಂಗಳಾದ್ರೂ ಮಳೆಗಾಲ ಬಂತು ಇಲ್ಲಿ.
ಈ ತರ ಈಗ ಜಲ್ಲಿ ಹಾಕಿದ್ಮೇಲೆ ಓಡಾಡಿದ್ರೆ ಕಷ್ಟ.
ಕಷ್ಟ. ಮೊನ್ನೆ ಎಲ್ಲ ಬಿದ್ದು ಅದಕೊಂಡು ನಮಗೊಂದು ಕಳ್ಸಕೋಬೇಕಾದ್ರೆ ಬೈಕಲ್ಲೆಲ್ಲ ಟೂ ವೀಲರ್ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಪರಿಸ್ಥಿತಿ ಬಂದಿದೆ ಈ ರೋಡಲ್ಲಿ. ಮಕ್ಕಳು ಶಾಲೆ ಹೋಗಿ ಬರೋದೇ ಕಷ್ಟ. ಎಲ್ಲ ಹುಡುಗ ಮಕ್ಕಳು ಎಲ್ಲೆಲ್ಲ ತಗೊಂಡೋಗಿ ಬಿಟ್ಟಂಗಾಗಿದೆ, ಯಾರ್ಯಾರ ಮನೆಗೆ ಬಿಟ್ಟಂಗಾಗಿದೆ ಅಂತ ಪರಿಸ್ಥಿತಿಯಲ್ಲಿ ಇದೆ ನೋಡಿ. ಇನ್ನು ಇನ್ನು ಎರಡು ತಿಂಗಳಿಗೆ ಇದು ರೋಡ್ ಆಗುತ್ತೆ? ಇದು ಆಗುದಿಲ್ಲ.
ರಸ್ತೆ ಮಾಡುತ್ತೇವೆಂದು ಎರಡು ಮೂರು ವರ್ಷ ಕಳೆದರೂ ಸುಳ್ಳಿನ ಭರವಸೆಯನ್ನು ನೀಡುತ್ತಾರೆ. ಇದರಿಂದ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಇಲ್ಲಿನ ಜನರು ಅನಾರೋಗ್ಯ ಪೀಡಿತರಾದರೆ ಆರುನೂರರಿಂದ ಸಾವಿರ ರೂಪಾಯಿಗಳವರೆಗೂ ಗಾಡಿ ಬಾಡಿಗೆ ತಗೊಳ್ಳುತ್ತಾರೆ. ಬಾಡಿಗೆ ಕೊಟ್ಟರೂ ಕೂಡ ವಾಹನ ಚಾಲಕರು ಬರುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಬೆಲೆ ಬಂದು ನೋಡ್ತೀನಿ, ನಾಳೆನೇ ವೋಲ್ಟೇಜ್ ಬೇರೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ. ಇವತ್ತವರೆಗೂ ಜೈ ಬಂದೇ ಇಲ್ಲ ಇಲ್ಲಿ.
ಇಪ್ಪತ್ತೈದು ಮೂವತ್ತು ಮಳೆ ಮನೆ ಇದೆ ಇದರಲ್ಲಿ.
ಗ್ರಾಮ ಸಭೆ ಆಗಿ ಐದು ತಿಂಗಳಾಯ್ತು.
ವೋಲ್ಟೇಜ್ ಇಲ್ಲ.
ವೋಲ್ಟೇಜ್ ಇರಲ್ಲ.
ಜಲ್ದಿ ಅದನ್ನ ನೋಡಿ ಪೈಪ್ ಎಲ್ಲ ಹಾಕಿ ಹೋಗಿದ್ದಾರೆ. ಅದಕ್ಕೆ ಅಲ್ಲಿ ಒಂದು ಮ- ಇದನ್ನ ತೆಗ್- ಕೆಳಗೆ ಹಳ್ಳ ಇದೆ, ಓಪನ್ ವೆಲ್ ಮಾಡಿದ್ರೆ ಬೇಕಷ್ಟು ನೀರಿದೆ. ಒಂದು ಬೋರ್ ತೆಗೆದ್ರೆ ಅದಕ್ಕೆ ಒಂದ್ ಲಕ್ಷ, ಅದ್ರಲ್ಲಿ ಒಂದು ಅರ್ಧ ಇಂಚ್ ನೀರು ಬರ್ತಾ ಇಲ್ಲ.
ಅಲ್ಲ, ಎರಡು ಬೋರ್ ತೆಗೆದ್ರು ಆ ಬೋರ್ವೆಲ್ ಈ ಮಲ್ನಾಡ್ ಭಾಗದ ಜನ ಎಷ್ಟು ಜನ ಬಳಕೆ ಮಾಡ್ತಾರೆ?
ಇಲ್ಲ, ಅದು ಅಗತ್ಯ ಇಲ್ಲ. ಇಲ್ಲೇ ಹಳ್ಳ ಇದೆ, ಓಪನ್ ಹಳ್ಳ ಇದೆ ಅಲ್ಲಿ ಪಕ್ಕದಲ್ಲಿ.
ನ್ಯಾಚುರಲ್ ಆಗಿ ಹರಿಯುವಂತ ಹಳ್ಳ ಬೋರ್ವೆಲ್ ಏನೋ ಅಗತ್ಯ ಏನಿತ್ತು?
ಅಲ್ಲಿ ಯಾರಾದ್ರೂ ಜಾಗ ಬಿಟ್ಟು ಕೊಡ್ತಾರೆ ಒಂದು ಬಾವಿಗಾಗಿ ಕುಡಿಯೋ ನೀರಿಗೆ ಯಾರು ತೊಂದರೆ ಮಾಡಲ್ಲ. ಪಕ್ಕದಲ್ಲಿ ಬೇಕಷ್ಟು ಹರಿತದೆ ನೀರು. ಅಲ್ಲಿ ಬೋರ್ವೆಲ್ ಬೇಡ ಅಂತ ಹೇಳಿದ್ರು ಅವ್ರು ನಮ್ದು ಅದೇ ಸ್ಕೀಮ್ ಇರೋದು, ಅದನ್ನೇ ತೆಗೆ. ಅದು ವೇಸ್ಟ್. ಎರಡು ಲಕ್ಷ, ಆ ಎರಡು ಲಕ್ಷದಲ್ಲಿ ಓಪನ್ ಆಗಿ ನೀರು ನೀರು ಕೊಡ್ಬೋದು. ಇಡೀ ಕೆಳಗೂರಿಗೆಲ್ಲ ಆಚೆ ಬಾಳೆಹೊಳೆಯವರಿಗೆ ಕೊಡ್ಬೋದು. ನೀರು ಇಲ್ಲೇ ಇದೆ, ಬೇಕಾದ್ರೆ ನೀವು ಬಂದ್ರೆ ನಾವು ಇಲ್ಲೇ ತೋರಿಸ್ತೀವಿ. ಹಳ್ಳ ಹರಿತಿದೆ.
ನಾವಿಲ್ಲಿ ಸುಮಾರು ಐದು ವರ್ಷಗಳಿಂದ ಇದು ಈ ರಸ್ತೆಗೆ ಯಾವುದೇ ತರದ ಒಂದು ಸೌಲಭ್ಯ ನಮ್ಗೆ ಸಿಕ್ಕಿಲ್ಲ.
ಮತ್ತೆ ಜಲ್ಲಿ ಹಾಕ್ತಾರೆ. ಇದ್ದಿದ್ ರೋಡನ್ನು ಅಗದು ಹಾಳು ಮಾಡಿದ್ದಾರೆ. ಇಷ್ಟತನಕ ಅದು ವ್ಯವಸ್ಥೆ ಆಗಿಲ್ಲ. ಈಗ ಈ ಕಡೆಯಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ, ನಾವು ಕೆಳಗೂರಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಬೈಕಲ್ಲೂ ಹೋಗಕ್ಕಾಗಲ್ಲ. ಅಷ್ಟು ಬೈಕ್ಗಳು ಸ್ಕಿಡ್ ಆಗಿ ಸುಮಾರು ಜನ ಬಿದ್ದು ಆಸ್ಪತ್ರೆ ಎಲ್ಲ ಹೋಗಿ ಬಂದಿದ್ವಿ. ನಾವು ಸಹ ಲಾಸ್ಟ್ ಟೈಮ್ ಬಿದ್ದು ಕೈಯೆಲ್ಲ ಇದಾಗಿದೆ. ಅಷ್ಟು ಪರಿಸ್ಥಿತಿ ಉಂಟು ಇದು. ಮತ್ತೆ ಓಟ್ ಬಂದಾಗ ಬರ್ತಾರೆ, ನಾವು ಮಾಡ್ಕೊಡ್ತೀವಿ. ನಾವು ಬೇರೆ ಏನು ಕೇಳೋದಲ್ಲ ನಮ್ ಗ್ರಾಮಸ್ಥರು, ಒಂದು ನೀರಿಂದು ಒಂದು ರೋಡಿಂದ ಮಾಡ್ಕೊಡಿ ಅಂತ ಹೇಳಿ. ಅವ್ರು ಅಷ್ಟು ಮಾಡಕ್ ಆಗಲ್ದ ಮೇಲೆ ಮತ್ತೆ ಏನಕ್ಕೆ ಓಟ್ ಕೇಳಕ್ ಬರ್ತಾರ, ನಮ್ದು ಅದೇ ಒಂದು ಪ್ರಶ್ನೆ.
ಪಂಚಾಯತಿ ಮೆಂಬರ್ ಕೇಳಿದಾಗೆಲ್ಲ ಅವ್ರು ಹೇಳ್ತಿರ್ತಾರೆ, ನಿಮ್ಗೆ ನಿಮ್ಗೆ ಮಾಡ್ತೀವಿ, ಒಂದ್ ತಿಂಗಳಲ್ಲಿ ಬರ್ತಾರೆ ವರ್ಕರ್ಸ್. ಈ ಇಟಾಚಿ ನೋಡಿ, ಇಟಾಚಿ ಇಟಾಚಿ ಕರ್ಸಿಯಾರ ಅಲ್ಲಿ.
ಅದ್ ಬಂದು ನೋಡಿ, ಈಗ ಒಂದು ಎರಡ್ ತಿಂಗಳಾಗಿದೆ ಅಲ್ಲಿ.
ಬಟ್ ಕೆಲಸ ಕೆಲಸ ಆಗ್ತಿಲ್ಲ.
ಕೆಲಸ ಆಗ್ತಿಲ್ಲ.
ದಿನಕ್ಕೆ ಒಂದ್ ಲೋಡ್ ಜಲ್ಲಿ ಬರುತ್ತೆ ಇಲ್ಲಿಗೆ. ಸಾಧಾರಣ ಒಂದು ಮೂರ್ ತಿಂಗಳಿಂದ ಇದೇ ತರ ಮಾಡ್ತೀವಿ. ದಿನಕ್ಕೆ ಒಂದ್ ಲೋಡ್ ಜಲ್ಲಿ ಬಂದ್ರೆ ಎಷ್ಟ್ ಏನ್ ಕೆಲಸ ಆಗುತ್ತೆ ಹೇಳಿ? ಒಂದ್ ಇಟಾಚಿ ಇದೆ, ಅವ್ನ್ ಇಲ್ಲಿಂದ ಅಲ್ಲಿಗೆ
ಈಗ ನೋಡಿ, ಇರೋ ರೋಡ್ನು ಅಗದು ಈ ತರ ಇದು ಹಾಕಿ ಹೋಗಿದ್ದಾರೆ. ಬೈಕ್ ಹೋಗಲಿ ಹೋಗ್ಲಿಕ್ಕೆ ಆಗಲ್ಲ, ಒಂದ್ ಮಕ್ಳು ಕೂರ್ಸ್ಕೊಂಡು ಶಾಲೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ನೋಡಿ, ಇದು ರೋಡ್ ಹೊಂಡ ಬಿದ್ದಿದೆ ಇದು.
ನಂದು ಹಳೆ ಬಿಲ್ ಆದ್ರೆ ಸ್ವಲ್ಪ ಬರುತ್ತೆ. ಅವ್ರ ಬಿಲ್ಲ ಬಾಣ ನಮಗೆ ಗೊತ್ತಿಲ್ಲ ಅಂತ ಇದನ್ನೇ ಹೇಳ್ತಾರೆ.
ರೋಡ್ ಕ್ಲಿಯರ್
ರೋಡ್ ಸರಿ ಅಂತೂ ಖಂಡಿತ. ನಾವ್ ಏನೋ ಇವತ್ತೆಲ್ಲ ಒಟ್ಟಾಗಿದ್ದೀವಿ ಒಂದ್ ಮನಸ್ಸಿನಿಂದ, ಅದು ಒಂದೇ ರೋಡ್ ಕೇಕಳಿಗೆ ಉಂಟು ಅಂತ ಆಗ್ಬೇಕು, ಇಲ್ಲ ಅಂತ ಆಗ್ಬೇಕು, ಎರಡು.
ಅಂದ್ರೆ ಎಲ್ಲಾ ಕಡೆ ರಸ್ತೆಗಳು ಆಗ್ತಾ ಇದಾವೆ, ಉದ್ಘಾಟನೆ ಕೂಡ ಆಗ್ತಾ ಇದಾವೆ.
ಕಳಸದಲ್ಲಿ ಆಗಿದೆ, ರೋಡ್ ನನಗೆ ಈಗ ಎಪ್ಪತ್ತೊಂದು ವರ್ಷ ಅಲ್ಲಿವರೆಗೆ ಆಗದಿದ್ದು ಈಗ ಆಗಿದಾವೆ.
ಕಳಸದಲ್ಲಿ ಎಷ್ಟೋ ಕಾಂಕ್ರೀಟ್ ರೋಡ್ ಆಗಿದೆ. ಹೆಮ್ಮಕ್ಕಿ ರೋಡ್ ಆಗ್ತಾ ಇದೆ.
ಕಂಚಿನ ಕೆರೆಯಲ್ಲಿ ಆಗಿದೆ, ಮೊನ್ನೆ ಅಲ್ಲಿ ಎಲ್ಲ ಆಗಿದೆ, ಎಲ್ಲ ರೋಡ್ಗಳು ಆಗಿದೆ.
ರೋಡಲ್ಲಿ ಆಗಿದೆ. ಮೂರು- ಮೂರು ರೋಡ್ ಆಗಿದೆ.
ಅಲ್ಲಿ
ಇದನ್ನ ನಂತರ ಟೆಂಡರ್ ಆಗಿದೆ, ಮಲೆ ಮಲ್ಲೇಶನಗುಡ್ಡ ರಸ್ತೆನೂ ಆಗಿದೆ.
ಇಲ್ಲೇ ಕಳಸದಲ್ಲಿ ಅಲ್ಲಿ ಒಂದು ಹಡ್ಲು ಮಕ್ಕಿ ಹಡ್ಲು ಹಡ್ಲು ಮನೆ ಅಂತ ಇರ್ಲಿಲ್ಲ, ಮೊನ್ನೆ ಆಗಿ ಹೋಗಿ ಈಗ ಮೊನ್ನೆ ಕಾಮಗಾರಿ ಅದು ಸೇತುವೆ ಭಾಗ್ಯ ಬಂದಿದೆ ಅಂತ ಕೇಳಿದ್ದೀನಿ. ಆ ಇದು ನಮ್ದು ಇಷ್ಟು ದೊಡ್ಡ ಊರು, ಮೂರ್ ನಾಲ್ಕು ಊರಿಗೆ ಆಗಿಲ್ಲ ಅಂದ್ರೆ ಏನು ಹೆಮ್ಮಕ್ಕಿಲ್ಲ ಆಗ್ತಾ ಯಾವ್ದು ಅಂಗನ
ಅಂಗಡಿಯಿಂದ ಈಚೆ ಆಚೆ ಬಾಳೆಹೊಳೆ ರೋಡ್ ಓಡ್ತಾರೆ, ಅಲ್ಲಿ ರಾಜಕೀಯದ್ರಲ್ಲಿ ಓಡ್ತಾರೆ.
ಹಾ, ಅಲ್ಲಿ ಚೆನ್ನಾಗಿದೆ. ಆ ಕಡೆ
ಇದನ್ನು ಮಾತ್ರ ಯಾರನ್ನು ಕೇರ್ ಮಾಡ್ತಾ ಇಲ್ಲ. ಈ ಕಡೆ ಆ- ಅಲ್ಲಿ ಒಂಚೂರು
ಹೌದು.
ರೋಡ್ ಸ್ವಲ್ಪ ಹೋಗಿತ್ತು, ಪ್ಯಾಚ್ ವರ್ಕ್ ಮಾಡಿದ್ದಾರೆ.
ಇಲ್ಲಿ ಒಂದು ಕರೆಂಟ್ ವೋಲ್ಟೇಜ್ ಇಲ್ಲ, ಕರೆಂಟ್
ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ನಾಗನಮಕ್ಕಿ ಅಂತ ಅಲ್ಲಿ ಒಂದು ಸಿಮೆಂಟ್ ರೋಡ್ ಆಗಿದೆ. ಅದೇ ಅದೇ ಹಾ, ನಾಗನಮಕ್ಕಿ ಅಲ್ಲಿ ಏನು ಭಾರಿ ಜನ ಓಡಾಡೋದು ಏನಿಲ್ಲ, ಜನ ಓಡಾಡಲ್ಲ.
ಜನ ಓಡಾಡಲ್ಲ.
ಇಲ್ಲೇ ನಮ್ದು ಇದೇ ರೋಡ್ ಎಂಡ್ ಅಲ್ಲಿ ಆಗಿದೆ, ಅಲ್ಲಿ ಅಲ್ಲಿ ಇದಾಗಿದೆ. ಅದೇನು ಒಂದು ಹದಿನೈದು ದಿನ ಟೆಂಡರ್ ಆಗಿ ಹದಿನೈದು ದಿನಕ್ಕೆ ಮುಗಿಸಿದ್ದಾರೆ.
ಅಲ್ಲಿ ಜಾಸ್ತಿ ಮನೆಗಳಿಲ್ಲ, ಖಾಲಿ ರಸ್ತೆ ಮಾತ್ರ, ಒಬ್ರು ಎಸ್ಟೇಟ್ ಒಳಗಡೆ.
ಎಸ್ಟೇಟ್ ಒಳಗಡೆ. ಅದಕ್ಕೆ ನಮ್ಗೆ ಇಲ್ಲಿ ಏನ್ ಕೇಳಿದ್ರೆ ನನ್ನ ಅನಿಸಿಕೆ ಪ್ರಕಾರ ನಾವು ಇಲ್ಲಿ ಯಾರು ಪ್ಲಾಂಟ್ರು ಒಂದ್ ನೂರ್ ಎಕರೆ ಇನ್ನೂರ್ ಎಕರೆ ಯಾರು ಮಾಡ್ದವ್ರು ಇಲ್ಲ.
ಸಣ್ಣ ಸಣ್ಣ ಕೃಷಿಕರು ಇರೋದಿಲ್ಲ.
ಆಗ್ತೈತೆ ಅಂತ ಕಾಣ್ತದೆ. ನಮ್ಮಲ್ಲಿ ಯಾರು ಇಲ್ಲ. ಇಲ್ಲಿ ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರು ಎರಡು ಮೂರು ಎಕರೆ ಮಾಡೋದಿಲ್ಲ, ಮತ್ತೆ ಯಾರು ಮಾತಾಡೋದಿಲ್ಲ.
ಮಾಡೋದಿಲ್ಲ ಅಂತ ಅವ್ರು ಗಲಾಟೆ ಮಾಡಲ್ಲ, ಏನ್ ಮಾಡಿದ್ರು ಇಲ್ಲಿ ಜಲ್ಲಿ ತಂದು ಹಾಕಿ ವರ್ಷಾನುಗಟ್ಲೆ
ಮತ್ತೆ ಅವರು ಮಾರೆ ಒಟ್ಟಾಗಲ್ಲ. ಈಗ ನಾನು ಹೋದ್ರೆ ಹೇಳ್ತಾರೆ, ಇರು ಮಾರೆ ನಿಂಗೆ ಯಾಕೆ ಮಾರೆ, ನಿಂಗೆ ಒಬ್ನಿ ಬೇಕಾ ಮಾರೆ ಅಂತ. ಇನ್ನೊಬ್ರು ಯಾರು ಹೋದ್ರೆ ಅವ್ರಿಗೆ ಹೇಳ್ತಾರೆ ನಿಲ್ಸ್ಬೋದನ್ನ, ಅವ್ರ ಭಾವನೆ ಇರ್ಬೋದು ಅಂತ ನನ್ನ ಅನಿಸಿಕೆ.
ಎಲ್ಲ ಭಾಗದಲ್ಲೂ ಕಾಮಗಾರಿ ನಡೆಯುತ್ತಿದೆ. ಆದರೆ ಎರಡು ಮೂರು ವರ್ಷ ಕಳೆದರೂ ನಮ್ಮ ರಸ್ತೆಗೆ ಇನ್ನೂ ಕಾಮಗಾರಿಯನ್ನು ಪೂರ್ಣಗೊಳಿಸಲು ವಿಳಂಬ ಮಾಡುತ್ತಿದ್ದಾರೆ. ಕೆ ಕೆಳಗೂರು, ಬಾಳೆಕಾನ್, ಟ್ಯಾಂಕಿಕಾಡು, ಕೆರೆಮನೆ, ಅಂಕೋಳಮನೆ, ಬಂಗಾರಕುಡಿಗೆ, ಹೊಳೆಬಾಗಿಲು, ಯಡೂರು, ಇಂಚಳ್ಳಿ, ಕೆ ಕೆಳಗೂರು ಗ್ರಾಮಸ್ಥರು ನಮ್ಮ ಕುಡಿಯುವುದಕ್ಕೆ ನೀರು ಮತ್ತು ಸಂಪರ್ಕ ರಸ್ತೆಯಾಗದಿದ್ದರೆ ಮುಂದಿನ ಚುನಾವಣೆ ಬಹಿಷ್ಕರಿಸುತ್ತೇವೆಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಾ, ಇಲ್ಲಂದ್ರೆ ಉಗ್ರ ಹೋರಾಟನೇ ಇದು ಮಾಡ್ಬೇಕಾಗುತ್ತೆ ರಸ್ತೆ.
ನಮಸ್ಕಾರ ಮಾಡ್ತೀವಿ, ಈ ಸರಿ ಮಾಡಿ ಮಾಡ್ಬೇಕು. ಈ ಸರಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ, ಯಾಕಂದ್ರೆ ಬಹಳ ಪ್ರಾಬ್ಲಮ್.
ರಾತ್ರಿ ಎಲ್ಲ ಆಗಲ್ಲ, ಆಡ್ತಾರ ಕೂಡ ಬರಲ್ಲ.
ನಾವೀಗ ನಾವೀಗ ಕಳ್ಸಕ್ ಹೋಗ್ಬೇಕಾದ್ರೆ ಬಾಳೆಹೊಳೆ ಹೋಗಿ ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮೇಲೆ ಆಗುತ್ತೆ ನಮ್ಗೆ. ಮರ್ಸಣಿಗೆ ಹೋಗಿ ಹೋಗ್ಬೇಕು, ಬಾಳೆಕಾನ್ ರೋಡ್ ಸರಿ ಇಲ್ಲ, ಮರ್ಸಣಿಗೆ ಹೋಗಿ ಇದ್ರಲ್ಲಿ ಯಾವ ತರ ಹೋಗೋದು ನಾವು? ಅಂತ ಪರಿಸ್ಥಿತಿನೂ ಬಂದಿದೆ. ಮಕ್ಕಳಿಗೆಲ್ಲ ಭಾರಿ ಕಷ್ಟ ಇದೆ. ರಿಕ್ಷಾದವರು ಬರೋದಿಲ್ಲ, ಕರೆದ್ರು ಪೇಷಂಟ್ಗಳೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಭಾರಿ ಕಷ್ಟ ಉಂಟು, ತುಂಬಾ ಕಷ್ಟ ಉಂಟು ಇಲ್ಲಿಂದ ಹೋಗ್ಲಿಕ್ಕೆ. ಯಾರು ಗಾಡಿಯಾರೇ ಬರ್ತಾ ಇಲ್ಲ ಈಗ.
ಇದ್ರ ಬಗ್ಗೆ ನಿಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೆಲ್ಲ ತಂದಿದ್ರ?
ಇನ್ನು ನಾವು
ಹಗಲು ರಾತ್ರಿ ತಿರುಗ್ತಾರಲ್ಲ,
ಎಲ್ಲ ಗಮನಕ್ಕೆ ತಂದಿದೀವಿ. ಇನ್ನು ನಾವು ಗಮನಕ್ಕೆ ಬೇಕಾದ್ರೆ ತರ್ತೀವಿ. ಅವರಿಗೂ ಗೊತ್ತಿದೆ ನಮ್ಮ ಕೆ ಕೆಳಗು ರೋಡ್ ಅಲ್ಲಿ ಹೇಗಿದೆ ಅಂತ ಅವರಿಗೂ ಗೊತ್ತಿದೆ, ಇದು ಶಾಸಕರಿಗೂ ಗೊತ್ತಿದೆ. ಆದ್ರೆ ಶಾಸಕರು ಆದಷ್ಟು ಬೇಗ ಇದನ್ನ ಮಾಡಿಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತಿದ್ದೀವಿ.
ಎಷ್ಟು ತೊಂದರೆ ಆಗಿದೆ ಅಂದ್ರೆ ಇಲ್ಲೇ ನೋಡಿ, ಇಲ್ಲೊಂದು ಹೊಂಡ ಬಿದ್ದಿದೆ. ಈಗ ಮಣ್ಣು ಹಾಕಿ ಮುಚ್ಚಿದ್ದೇವೆ ಗ್ರಾಮಸ್ಥರೇ ಸೇರಿ. ಆದ್ರೆ ಈಗ ಅದಿನ್ ಮಳೆ ಬಂದ ಎರಡ್ ಮಳೆಗೆ ಅಲ್ಲಿಂದ ದೊಡ್ಡ ಹೊಂಡ ಬೀಳ್ತದೆ, ನೀರ್ ನಿಲ್ಲುತ್ತೆ, ನೀರ್ ಫುಲ್ ನಿಲ್ಲುತ್ತೆ.
ನೀರ್ ನಿಲ್ಲುತ್ತೆ,
ಇಲ್ಲಿ ಒಂದು ಎರಡಡಿ ನೀರ್ ನಿಲ್ತದೆ, ಓಡಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ದುರವಸ್ಥೆಯಲ್ಲಿ ಇದೆ ನೋಡಿ ನಮ್ದು ರೋಡ್. ಇದು ಮತ್ತೆ ಹೋಗ್ಲಿಕ್ಕೆ ಈಚೆಯಿಂದ ಬಾಳೆಹಳ್ಳ ಹೋಗೋ ಸಹ ಟಚ್ ಆಗ್ತದೆ, ಈ ಕಡೆಯಿಂದ ಮರ್ಸಣಿಗೆ ಹೋಗ್ತದೆ, ಇರಬೇಲ್ ಹೋಗ್ಬೋದು, ಇದು ಒಳ್ಳೆ ಮಾರ್ಗ ಇದೆ. ಆದ್ರೆ ಯಾವ ಕಡೆಯಿಂದನೂ ನಮಗೆ ಹೋಗ್ಲಿಕ್ಕೆ ಕಳ್ಸಕ್ ಆಗೋದಿಲ್ಲ.
ಎಮರ್ಜೆನ್ಸಿ
ಈಗ ಅಲ್ಲಿ ಯಡೂರ್ ಹತ್ರನೂ ರೋಡ್ ಹಾಳಾಗಿದೆ, ಆ ಬಾಳೆಕನ್ ಮೇಲೂ ಹೋಗಂಗಿಲ್ಲ. ಈ ಕಡೆ ಎಸ್ಟೇಟ್ ಒಳಗೆ ಹೋಗೋಣ ಅಂದ್ರೆ ಆ ರೋಡು ಹಾಳಾಗಿದೆ. ನಮ್ಗೆ ಈಗ ಅಕಸ್ಮಾತ್ ನಾವು ಅರ್ಜೆಂಟ್ ಅಂತ ಹೇಳಿ ಏನಾದ್ರು ಆಂಬುಲೆನ್ಸ್ ಏನಾದ್ರು ಬರ್ಬೇಕಂದ್ರೆ ಬಾಳೆಹೊಳೆಯಿಂದ ನಮ್ಗೆ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ ಈ ಊರಿಗೆ ಬರ್ಬೇಕಾದ್ರೆ, ಆಚೆಯಿಂದ ಹಸಿ ಬರ್ಬೇಕು. ಅಷ್ಟು ಒಂದು ದುರವಸ್ಥೆ ಇದೆ ನೋಡಿ ಇಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.